ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಅದ್ಭುತವಾದ ಸಂಚಿಕೆಯೊಂದಿಗೆ ಕನ್ನಡಿಗ ಚಾನಲ್ ವೈಟಿಯ ಮುಖಾಂತರ ನನ್ನೆಲ್ಲ ಕನ್ನಡಿಗ ಚಾನಲ್ ವೈಟಿಯ ಎಲ್ಲ ವೀಕ್ಷಕರಿಗೆ ಈ ಸಂಚಿಕೆ ಅನಿವಾರ್ಯ ಹಾಗೂ ಇದನ್ನು ತಾವೆಲ್ಲರೂ ಕೂಡ ಸ್ಕಿಪ್ ಮಾಡದೇ ಪ್ರತಿಯೊಬ್ಬರು ಕೂಡ ಪೂರ್ತಿಯಾಗಿ ನೋಡಿದರೆ ಹಿಂದೂ ಧರ್ಮದ ಪುನರುತ್ಥಾನದ ವಿಷಯವಾಗಿ ಹಾಗೂ ಚಿನ್ನದ ಮಳೆಯನ್ನೇ ಸುರಿಸಿರ್ತಕ್ಕಂಥ ಆ ಶಂಕರನ ವಿಚಾರವಾಗಿ ನಾನು ಈ ಸಂದರ್ಭದಲ್ಲಿ ಈ ಒಂದು ಪ್ರಸ್ತಾಪವನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ನಿಜಕ್ಕೂ ಕೂಡ ಇದು ಅತ್ಯ ಅತಿ ಅಪರೂಪದ ಸಂಚಿಕೆ ಅನ್ನುವಂಥ ಭಾವನೆ ನನ್ನದು. ಆಮೇಲೆ ಹಿಂದೂ ಧರ್ಮದ ಪುನರುತ್ಥಾನ ಹಾಗೂ ಅದರ ಒಂದು ಪ್ರಖರ ಬೆಳಕಿಗೆ ಕಾರಣರಾಗಿರ್ತಕ್ಕಂಥ ಮಹಾತ್ಮನ ಒಂದು ವಿಷಯವಾಗಿಯೂ ಕೂಡ ಈ ಸಂದರ್ಭದಲ್ಲಿ ನಾನು ಕೆಲವೊಂದು ಘಟನೆಗಳನ್ನು ಹಾಗೂ ಆ ಘಟನೆಗಳಲ್ಲಿ ಆಗಿರ್ತಕ್ಕಂಥ ಹಲವಾರು ವಿಚಾರಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಹೀಗಿರಬೇಕಾದ್ರೆ ಈ ಸಂಚಿಕೆಗೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿರಿ. ಹಾಗೆ ಹಾಗೆ ಆ ಹಿಂದೂ ಧರ್ಮದ ಪ್ರತಿಪಾದನೆ ಮಾಡಿರ್ತಕ್ಕಂಥ ಮಹಾಪುರುಷನ ಒಂದು ವಿಚಾರವನ್ನು ಕೂಡ ನೀವು ತಿಳಿದುಕೊಳ್ಳ್ರಿ, ಅರಿತುಕೊಳ್ಳ್ರಿ. ನಮ್ಮ ಪೀಳಿಗೆಗೂ ಕೂಡ, ಮುಂದಿನ ಪೀಳಿಗೆಗೂ ಕೂಡ ನಾವು ಅದನ್ನು ತಲುಪಿಸುವಂಥ ಒಂದು ದೊಡ್ಡ ಜವಾಬ್ದಾರಿಯೂ ಕೂಡ ನಮ್ಮ ಮೇಲೆ ಇದೆ ಅನ್ನುವಂಥ ಒಂದು ಭಾವನೆಯೊಂದಿಗೆ ನಾನು ಈ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಕಾಲಾಡಿ, ಅದು ಕೇರಳ ರಾಜ್ಯದ ಕಾಲಾಡಿ. ಅಂದರೆ ಕೇರಳ ರಾಜ್ಯದ ಕಾಲಾಡಿಯಲ್ಲಿ ಶಂಕರಾಚಾರ್ಯರು ಜನಿಸಿದರು ಅಂತೇಳಿ ನಾವು ಕೇಳಿದ್ದೇವೆ. ಹಾಗಿರಬೇಕಾದ್ರೆ ಆ ಶಂಕರಾಚಾರ್ಯರ ಜನ್ಮಕ್ಕೆ ಕಾರಣರಾಗಿರ್ತಕ್ಕಂಥ ಅವರ ತಂದೆ ಶಂಕರಾಚಾರ್ಯರು ಚಿಕ್ಕವರಿದ್ದಾಗಿಯೇ ಅವರು ತೀರ್ಕೊಂಡ್ರು. ಹೀಗಿರಬೇಕಾದ್ರೆ ಅವರು ಅವರ ತಾತನ ಬಳಿಯಲ್ಲಿ ವೇದಾಧ್ಯಯನವನ್ನು ಅಭ್ಯಾಸ ಮಾಡಿ ಅವರು ಮುಂದೆ ಆದಿಶಂಕರಾಚಾರ್ಯರು ಆದರು ಅನ್ನುವಂಥ ಒಂದು ವಿಷಯವನ್ನು ಕೂಡ ನಾವು ಅರಿತಿದ್ದೇವೆ. ಹೀಗಿರಬೇಕಾದ್ರೆ ಶಂಕರಾಚಾರ್ಯರ ಬಗ್ಗೆಯೇ ಹಲವಾರು ಕಾಲಘಟ್ಟಗಳಲ್ಲಿ ಇರತಕ್ಕಂಥ ಶಂಕರಾಚಾರ್ಯರೇ ಬೇರೆ, ಈ ಆದಿಶಂಕರಾಚಾರ್ಯರೇ ಬೇರೆ ಅನ್ನುವಂಥ ವಿಷಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಆಮ್ ಅಂದರೆ ಕಂಚಿ ಕಾಮಕೋಟೆಯ ಮೂವತ್ತೆಂಟನೇ ಪೀಠಾಧ್ಯಕ್ಷರಾಗಿದ್ದಂಥ ಆ ಅಭಿನವ ಶಂಕರಾಚಾರ್ಯರ ವಿಚಾರವಾಗಿ ನಾವು ತಿಳ್ಕೊಂಡಿದ್ದೇವೆ ಹಾಗೂ ಅದನ್ನು ಕೂಡ ನಾವು ಅಭ್ಯಾಸ ಮಾಡಿದ್ದೇವೆ. ಹಾಗಿರಬೇಕಾದ್ರೆ ಆ ಶಂಕರಾಚಾರ್ಯರೇ ಬೇರೆ, ಆದಿಶಂಕರಾಚಾರ್ಯರೇ ಬೇರೆ. ನಾನಿವತ್ತು ಆದಿಶಂಕರಾಚಾರ್ಯರ ವಿಷಯವಾಗಿ ಈ ಸಂಚಿಕೆಯಲ್ಲಿ ಅವರ ಒಂದು ಪ್ರಖರವಾದಂಥ ಕಾರ್ಯಗಳನ್ನು ಪ್ರಸ್ತುತಪಡಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ಹಾಗಿರಬೇಕಾದ್ರೆ ಇವರ ಒಂದು ವಿದ್ಯಾಭ್ಯಾಸ ಹಾಗೂ ಅವರ ಅವರ ನಡೆದು ಬಂದ ದಾರಿ, ಅವರು ಸ್ಥಾಪಿಸ್ತಕ್ಕ ಸ್ಥಾಪಿಸಿರ್ತಕ್ಕಂಥ ಭರತಖಂಡದಲ್ಲಿ ನಾಲ್ಕು ಶಕ್ತಿ ಪೀಠಗಳು, ಆ ಶಕ್ತಿ ಪೀಠಗಳಲ್ಲಿ ಆಗಿರ್ತಕ್ಕಂಥ ಆಗ್ತಿರ್ತಕ್ಕಂಥ ಇವತ್ತಿಗೂ ಕೂಡ ಪ್ರತಿಪಾದಿಸಲ್ಪಟ್ಟಿರ್ತಕ್ಕಂಥ ಹಾಗೂ ನಡೆದುಕೊಂಡು ಬರ್ತಿರ್ತಕ್ಕಂಥ ಪವಾಡಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಸ್ತುತಪಡಿಸಲಿಕ್ಕೆ ಹಾಗೂ ಅವುಗಳನ್ನು ಉಲ್ಲೇಖ ಮಾಡಲಿಕ್ಕೆ ಹೆಮ್ಮೆ ಪಡ್ತೀನಿ. ಆದಿಶಂಕರಾಚಾರ್ಯರು ನಿಜಕ್ಕೂ ಕೂಡ ಭರತಖಂಡಕ್ಕೆ ಹಾಗೂ ಹಿಂದೂ ಧರ್ಮಕ್ಕೆ ಅವರು ಅನಿವಾರ್ಯರಾಗಿದ್ದರು ಅನ್ನುವಂಥ ವಿಷಯವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅರಿತುಕೊಳ್ಬೇಕು. ಆಮ ಆಮೇಲೆ ಇವರು ಚಿಕ್ಕವರಿದ್ದಾಗ ಅವರ ತಂದೆ ತೀರ್ಕೊಂಡ್ರು ಹಾಗೂ ಅವರಿಗೆ ತುಂಬ ಕಷ್ಟಗಳ ಕಷ್ಟದ ಜೀವನವೂ ಕೂಡ ಎದುರಾಯಿತು. ಆ ಸಂದರ್ಭದಲ್ಲಿ ಅವರ ತಾತನವರಾದ ಮಗ ಪಂಡಿತರು ಅವರು ಒಂದು ಗೊಂಡಾರಣ್ಯದಲ್ಲಿ ಒಂದು ಆಶ್ರಮವನ್ನು ನಡೆಸ್ತಾ ಇದ್ದರು. ಆ ಒಂದು ಆಶ್ರಮ ವೇದಾಧ್ಯಯನಗಳಿಗೆ ಸೀಮಿತವಾಗಿತ್ತು. ಆ ವೇದಾಧ್ಯಯಗಳ ವೇದಾಧ್ಯಯನಗಳ ಸಿ ಅಭ್ಯಾಸವನ್ನು ರಾಜರ ಮಕ್ಕಳಿಗೆ ಹಾಗೂ ಇನ್ನಿತರರ ಮಕ್ಕಳಿಗೂ ಕೂಡ ಅವರು ಕಲಿಸ್ತಾ ಇದ್ದರು. ಆ ಸಂದರ್ಭದಲ್ಲಿ ರಾಜನ ಮಕ್ಕಳಿಗೆ ಒಂದು ಬೇರೆ ಹಾಗೂ ಇನ್ ಇನ್ನಿತರರ ಮಕ್ಕಳಿಗೆ ಬೇರೆ ಅನ್ನುವಂಥ ಒಂದು ಪರಿಪಾಠ ಇದ್ದಿದ್ದಿಲ್ಲ. ಹಾಗಿರಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ದೈನಂದಿನ ಕೆಲಸ ಕಾರ್ಯಗಳನ್ನು ಪೂರೈಸಿಕೊಂಡು ಭಿಕ್ಷಾಟನೆಗೆ ಹೋಗಿ ಭಿಕ್ಷೆ ಮಾಡಿಕೊಂಡು ತಂದಿರತಕ್ಕಂಥ ಆಹಾರವನ್ನು ಎಲ್ಲರೂ ಕೂಡಿ ಹಂಚಿಕೊಂಡು ತಿನ್ನುವಂಥ ಒಂದು ವ್ಯವಸ್ಥೆಯನ್ನು ಮಗ ಪಂಡಿತರು ಅಂದರೆ ಆದಿಶಂಕರಾಚಾರ್ಯರ ತಾತನ ತಾತರು ಒಂದು ಕಟ್ಟುನಿಟ್ಟಾದ ನಿಯಮಗಳನ್ನು ಜಾರಿಗೆ ತಂದಿದ್ದರು. ಹಾಗಿರಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ನಾನು ರಾಜನ ಮಗ, ನಾನು ಇವನು ಅವರ ಮಗ, ಇವರ ಮಗ, ಇವನು ಸ ಬೇರೆಯವನು ಅನ್ನುವಂಥ ಭೇದದ ಭಾವನೆಗಳೇ ಭೇದ ಭಾವನೆಗಳಿಗೆ ಆಸ್ಪದವೇ ಇರಲಿಲ್ಲ. ಹೀಗಿರಬೇಕಾದ್ರೆ ಅಲ್ಲಿ ಆಗ್ತಿರ್ತಕ್ಕಂಥ ಹಲವಾರು ವಿಷಯಗಳನ್ನು ವೇದ ಅಧ್ಯಯನ, ಸಂಸ್ಕೃತ ಹಾಗೂ ಇನ್ನಿತರ ಹಲವಾರು ವಿದ್ಯೆಗಳನ್ನು ಕಲಿತಂಥ ಆದಿಶಂಕರಾಚಾರ್ಯರು ಚಿಕ್ಕ ವಯಸ್ಸಿನಲ್ಲಿಯೇ ಅವರು ಪ್ರಖರ ಪಂಡಿತರಾಗಿ ಪ್ರಖಾರ ಪಂಡಿತರಾಗಿ ರೂಪುಗೊಂಡರು. ಆ ಅಷ್ಟು ಚಿಕ್ಕವರಿದ್ದಾಗಲೇ ಅವರ ಸಮಕಾಲೀನರಾಗಿರ್ತಕ್ಕಂಥ ಹಲವಾರು ಪಂಡಿತರ ಜೊತೆಗೆ ಅವರು ವೇದಾಧ್ಯಯನಗಳ ಒಂದು ವಿಷಯವಾಗಿ ಚರ್ಚೆಯನ್ನು ಮಾಡಿ ಚರ್ಚಾ ಒಂದು ಸ್ಪರ್ಧೆಯಲ್ಲಿ ಅವರು ಗೆದ್ದರು. ಹಾಗೂ ಆ ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದಿರ್ತಕ್ಕಂಥದ್ದು ಕೂಡ ಒಂದು ಪವಾಡ. ಹೀಗಿರಬೇಕಾದರೆ ಅವರ ಒಂದು ವಿಷಯದಲ್ಲಿ ಅವರ ಸಮಕಾಲೀನ ಎಲ್ಲ ಪಂಡಿತರು ಕೂಡ ಇವರ ಕಾಲಿಗೆರಗಿ ಇವರ ಒಂದು ಶಿಷ್ಯೋತ್ತಮರಾಗಿ ಅವರು ವಿವಿಧ ಪ್ರದೇಶಕ್ಕೆ ಹೋಗಿ ನೆಲೆಸಿದರು. ಹೀಗೆ ಹೀಗಿರಬೇಕಾದ್ರೆ ಆ ಒಂದು ಸಮಯದಲ್ಲಿ ಆದಿಶಂಕರಾಚಾರ್ಯರಿಗೆ ಕೇವಲ ಹನ್ನೆರಡು ವರ್ಷ ವಯಸ್ಸು. ಹನ್ನೆರಡು ವಯಸ್ಸು ವರ್ಷ ವಯಸ್ಸಿನ ಈ ಬಾಲಕ ಆದಿಶಂಕರಾಚಾರ್ಯರು ಹಿಂದೂ ಧರ್ಮದ ಒಂದು ಉದ್ಧಾರಕ್ಕಾಗಿ, ಪ್ರತಿಷ್ಠಾಪನೆ ಮಾಡಲಿಕ್ಕಾಗಿ ಹಾಗೂ ಅದನ್ನು ಬೆಳೆಸುವುದಕ್ಕಾಗಿ, ಉದ್ಧರಿಸಲಿಕ್ಕಾಗಿ ಅವರು ಭರತ ಖಂಡದಾದ್ಯಂತ ಸಂಚರಿಸಿ ಹಿಂದೂ ಧರ್ಮದ ಒಂದು ಪ್ರಕಾಂಡ ಪ ಪಂಡಿತರೆನಿಸಿಕೊಂಡರು. ಅಂಥ ಒಂದು ಶ್ರೇಷ್ಠ ಕೆಲಸವನ್ನು ನಮ್ಮ ಭರತ ಖಂಡದಲ್ಲಿ ಯಾರೂ ಕೂಡ ಮಾಡಿಲ್ಲ. ಇವರ ಇವರ ಆಯುಷ್ಯ ಕೂಡ ಅಷ್ಟೇ ಚಿಕ್ಕದು, ಕೇವಲ ಮೂವತ್ತೆರಡು ಕೇವಲ ಮೂವತ್ತೆರಡು ವಯಸ್ಸಿಗೆ ಇವರು ತೀರ್ಕೊಳ್ತಾರೆ. ಆಮೇಲೆ ಇವರು ತೀರ್ಕೊಳ್ತಾರೆ ಅನ್ನೋದಕ್ಕಿಂತ ಅಷ್ಟೇ ವಯಸ್ಸಿನವರು ಆದ ಇವರು ಭರತ ಭೂಮಿ, ಭರತಖಂಡ ಹಾಗೂ ನಾವೆಲ್ಲರೂ ಕೂಡ ಇರುವವರೆಗೆ, ಭರತಖಂಡ ಇರುವವರೆಗೆ ಇವರು ಭರತ ಭೂಮಿಯಲ್ಲಿ ಇರ್ತಾರೆ. ಇವರು ತಮ್ಮ ಒಂದು ಇರುವಿಕೆಯನ್ನು ಕೂಡ ಪ್ರಸ್ತುತಪಡಿಸಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ನಾವು ಅರಿತುಕೊಳ್ಬೇಕು. ಅಂಥ ಒಬ್ಬ ಶ್ರೇಷ್ಠ ದಾರ್ಶನಿಕ, ಶ್ರೇಷ್ಠ ಹಿಂದೂ ಧರ್ಮದ ಪ್ರತಿಪಾದಕ, ಹಿಂದೂ ಧರ್ಮವನ್ನು ಉದ್ಧರಿಸಿರ್ತಕ್ಕಂಥ ಆದಿಶಂಕರಾಚಾರ್ಯರಿಗೆ ನಾವೆಲ್ಲರೂ ಕೂಡ ಋಣಿಯಾಗಿರಬೇಕು. ಹೀಗಿರಬೇಕಾದ್ರೆ ಅವರು ಆಶ್ರಮವನ್ನು ಬಿಟ್ಟು ಇಡೀ ನಮ್ಮ ಭರತಖಂಡವನ್ನು ಸಂಚರಿಸುವ ಸಂದರ್ಭದಲ್ಲಿ ಅವರು ಭರತಖಂಡದಲ್ಲಿ ನಾಲ್ಕು ಶಕ್ತಿ ಪೀಠಗಳನ್ನು ಸ್ಥಾಪಿಸಿದರು ಅನ್ನುವಂಥ ಒಂದು ಮಾತನ್ನು ಕೂಡ ಉಲ್ಲೇಖ ಮಾಡಲಿಕ್ಕೆ ನಾನು ಬಯಸ್ತೇನೆ. ಅಂಥ ನಾಲ್ಕು ಶಕ್ತಿ ಪೀಠಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರತಕ್ಕಂಥ ಶೃಂಗೇರಿಯ ಶಾರದಾ ಪೀಠವೂ ಕೂಡ ಒಂದು ಒಂದಾಗಿದೆ. ಅದು ಕೂಡ ಒಂದು ಅನ್ನುವಂಥ ವಿಚಾರವೂ ಕೂಡ ನಮಗೆ ಹೆಮ್ಮೆ ತರ್ತಕ್ಕಂಥ ವಿಷಯ ಕನ್ನಡಿಗರಿಗೆ. ಹೀಗಿರಬೇಕಾದ್ರೆ ಅವರು ಚಿಕ್ಕವರಿದ್ದಾಗ ಅವರು ಚಿಕ್ಕವರಿದ್ದಾಗ ಭಿಕ್ಷಾಟನೆ ಮಾಡಿ ಅವರು ತಂದಿರ್ತ ತರುವಂಥ ಪ್ರಸಾದವನ್ನು ತರುವಂಥ ಒಂದು ಪದ್ಧತಿ ಇತ್ತು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಲ್ಲಿ ವಿದ್ ವೇದಾಧ್ಯಯನ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಭಿಕ್ಷಾಟನೆಗೆ ಹೋಗ್ತಿದ್ರು. ಹೋಗಿ ಅವರು ಭಿಕ್ಷಾಟನೆ ಮಾಡಿಕೊಂಡು ಬಂದಿರತಕ್ಕಂಥ ಪ್ರಸಾದವನ್ನು ಎಲ್ಲರೂ ಕೂಡ ಗುರುಗಳಿಗೆ ತೋರಿಸಿಯೇ ಪ್ರಸಾದವನ್ನು ಸ್ವೀಕರಿಸ ಸ್ವೀಕಾರ ಮಾಡಬೇಕಾಗಿರ್ತಕ್ಕಂಥ ಕಟ್ಟುನಿಟ್ಟಿನ ನಿಯಮವೂ ಕೂಡ ಆಗಿತ್ತು. ಆ ಸಂದರ್ಭದಲ್ಲಿ ಒಂದು ದಿವಸ ಶಂಕರಾಚಾರ್ಯರು ಕೂಡ ಭಿಕ್ಷಾಟನೆಗೆ ಹೋಗ್ತಾರೆ. ಭಿಕ್ಷಾಟನೆಗೆ ಹೋಗಿ ಅವರು ಪಕ್ಕದ ಊರಿನಲ್ಲಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ಒಂದು ಕಡು ಬಡತನದಲ್ಲಿ ಇರ್ತಕ್ಕಂಥ ದಡ್ ದಟ್ಟ ದಾರಿದ್ರ್ಯವನ್ನು ಹೊಂದಿರತಕ್ಕಂಥ ಒಂದು ಮನೆಯ ಮುಂದೆ ಹೋಗಿ ನಿಂತು ಭವತಿ ಭಿಕ್ಷಾಂದೇಹಿ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಒಳಗೆ ಇದ್ದಂಥ ಆ ಹೆಣ್ಣು ಮಗಳು ಇವರನ್ನು ಬಂದು ನೋಡ್ತಾಳೆ. ಯಾಕಂದರೆ ಚಿಕ್ಕ ಮಗು ಚಿಕ್ಕ ಮಗು ಈ ಚಿಕ್ಕ ಮಗುವಿಗೆ ಭಿಕ್ಷಾಂದೇಹಿ ಅನ್ನುವಂಥ ಬ ಚಿ ಭಿಕ್ಷಾಂದೇಹಿ ಅಂತ ಬಂದಂಥ ಈ ಮಗ ಮಗುವಿಗೆ ನಾನು ಏನಾದರೂ ಕೊಡಬೇಕಲ್ಲ ಅನ್ನುವಂಥ ಒಂದು ಮನಸ್ಸಿದ್ದರೂ ಕೂಡ ಅವಳ ಮನೆಯಲ್ಲಿ ಒಂದು ಮುಷ್ಟಿ ಅಕ್ಕಿಯೂ ಕೂಡ ಇದ್ದಿದ್ದಿಲ್ಲ. ಅಂಥ ಒಂದು ದಟ್ಟ ಒಂದು ದರಿದ್ರತನ ಅವರಲ್ಲಿ ಇತ್ತು. ಅವರ ಪತಿ ದೇವಸ್ಥಾನಗಳಲ್ಲಿ ಹೂವನ್ನು ಕಿತ್ತು ಆ ಹೂವನ್ನು ಮಾಲೆಯನ್ನಾಗಿ ಮಾಡಿ ಹಾಗೂ ದೇವರ ಆವರಣವನ್ನು, ದೇವಸ್ಥಾನದ ಆವರಣವನ್ನು ಶುಚಿಗೊಳಿಸಿ ಅವರು ಕೊಟ್ಟಿರ್ತಕ್ಕಂಥ ಪುಡಿಗಾಸನ್ನು ತಂದು ಅದು ತಂದು ಅವನು ತನ್ನ ನಿ ದಿನನಿತ್ಯದ ಜೀವನವನ್ನು ನಡೆಸ್ತಾ ಇದ್ದರು. ಹೀಗಿರಬೇಕಾದ್ರೆ ಆವತ್ತು ಇನ್ನೂ ಕೂಡ ಅವರು ಬಂದಿದ್ದಿಲ್ಲ. ಆಮೇಲೆ ಆ ಸಮಯದಲ್ಲಿ ಈ ಒಬ್ಬ ಶಂಕರಾಚಾರ್ಯರು ಅವರ ಮನೆಗೆ ಹೋ ಮುಂದೆ ಹೋಗಿ ನಿಂತು ಭಿಕ್ಷೆ ಬೇಡಿದಾಗ ಆ ತಾಯಿಯ ಕರುಳು ಚುರುಕ್ಕಂತು ಕಿತ್ತು ಬಂದಂತಾಯಿತು. ಏನು ಕೊಡಲಿ, ಎಲ್ಲವನ್ನು ತಡಕಾಡಿದರೂ ಕೂಡ ಏನು ಮನೆಯಲ್ಲಿ ಇರಲಿಲ್ಲ. ಹೀಗಿರಬೇಕಾದ್ರೆ ಒಂದು ಒಂದು ಸ್ಥಳದಲ್ಲಿ ನೆಲ್ಲಿಕಾಯಿ, ನಾಲ್ಕಾರು ನೆಲ್ಲಿಕಾಯಿ ಇದ್ದು ಅವು ಕೂಡ ಒಣಗಿದ ನೆಲ್ಲಿಕಾಯಿಗಳು. ಅಪ್ಪ, ನನ್ನ ಕಡೆ ನೀಡಲಿಕ್ಕೆ ನಿನಗೆ ಏನೂ ಇಲ್ಲ, ಈ ಸಂದರ್ಭದಲ್ಲಿ ನನ್ನ ನನಗೆ ತುಂಬ ಬಡತನ, ಇನ್ನೂ ನಮ್ಮ ಮನೆಯವರು ಕೂಡ ಬಂದಿಲ್ಲ, ಅವರು ಬಂದ ಮೇಲೆ ಅವರು ತಂದಿರತಕ್ಕಂಥ ಬಿಡಿಗಾಸನ್ನು ನಾವು ತೆಗೆದುಕೊಂಡು ಹೋಗಿ ಏನಾದರೂ ತಂದು ಮತ್ತೊಬ್ಬರಿಗೆ ಒಂದು ತುತ್ತನ್ನು ನೀಡಿ ಪ್ರಸಾದವನ್ನು ಸ್ವೀಕಾರ ಮಾಡುವಂಥವ್ರು ನಾವು. ಆದರೆ ಇವತ್ತು ಅವರು ಬಂದಿಲ್ಲ, ಈಗ ನನ್ನ ಕಡೆ ಏನೂ ಇಲ್ಲ, ಇವನ್ನೇ ನಾಲ್ಕಾರು ಒಂದು ನೆಲ್ಲಿಕಾಯಿಗಳನ್ನು ತೆಗೆದುಕೊಂಡು ಅಂಥೇಳಿ ಆ ಒಬ್ಬ ಒಟುವಿನ ಚೀಲದಲ್ಲಿ ಅಂದ್ರೆ ಜೋಳಿಗೆಯಲ್ಲಿ ಹಾಕ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಶಂಕರಾಚಾರ್ಯರಿಗೆ ನಿಜಕ್ಕೂ ಕೂಡ ಕಣ್ಣೀರು ಬರ್ತವೆ. ಎಂಥ ಒಂದು ದಟ್ಟ ದರಿದ್ರ ಮನೆತನ ಪಾಪ, ಅವರಿಗೆ ತಾಯಿ ಮಹಾಲಕ್ಷ್ಮಿ ಇವರ ಮೇಲೆ ಕರುಣೆ ತೋರು, ಇವರಿಗೆ ನೀವು ಉದ್ಧಾರ ಮಾಡು ಅನ್ನುವಂಥ ಒಂದು ಮಂತ್ರವನ್ನು ಕೂಡ ಹೇಳ್ತಾ ಅವರು ಮುಂದೆ ಸಾಗ್ತಾರೆ. ಆ ಸಂದರ್ಭದಲ್ಲಿ ಅವರು ಹೇಳಿರ್ತಕ್ಕಂಥ ಮಂತ್ರದ ಒಂದು ಪ್ರಭಾವದಿಂದ ಅವರ ಗುಡಿಸಲಿನಲ್ಲಿ, ಈ ಮಹಿಳೆಯ ಗುಡಿಸಿನಲ್ಲಿ ಗುಡಿಸಲಿನಲ್ಲಿ ಒಂದು ಚಿನ್ನದ ಒಂದು ಚಿನ್ನದ ಒಂದು ವಸ್ತುಗಳು ಬೀಳಲಿಕ್ಕೆ ಪ್ರಾರಂಭವಾಗ್ತವೆ. ಆಮೇಲೆ ಆ ಚಿನ್ನದ ಒಳಗೆ ಹೋಗಿ ನೋಡಿದಾಗ ಆ ಚಿನ್ನದ ವಸ್ತುಗಳು ಬಿದ್ದಿರ್ತವೆ, ಬೀಳ್ತಾ ಇರ್ತವೆ. ಅದನ್ನು ನೋಡಿದಾಗ ಅವಳಿಗೆ ಆಶ್ಚರ್ಯವಾಗ್ತೈತಿ. ಆಮೇಲೆ ಆ ಸಂದರ್ಭದಲ್ಲಿ ಇಲ್ಲ, ಆ ಒಂದು ಮಗುವಿನ ಬಾಯಲ್ಲಿ ಬಂದಿರತಕ್ಕಂಥ ಮಂತ್ರೋಚ್ಚಾರದ ವಿಚಾರವಾಗಿ ಅವಳು ವಿಚಾರ ಮಾಡ್ತಾಳೆ. ಹೌದು, ಅವರ ಮಂತ್ರದ ಒಂದು ಪ್ರಭಾವದಿಂದ ನನ್ನ ಮನೆಯಲ್ಲಿ ಈ ರೀತಿ ಆಯಿತು, ಅದು ನನ್ನದಲ್ಲ, ಅದನ್ನು ನಾನು ಕಟ್ಟಿಕೊಂಡು ಹೋಗಿ ಅವರ ಒಂದು ಆಶ್ರಮಕ್ಕೆ ಕೊಟ್ಟು ಬಂದ್ರೆ ಆಯಿತು ಅನ್ನುವಂಥ ಒಂದು ವಿಚಾರದಿಂದ ಅವಳು ತನ್ನ ಬಟ್ಟೆಯಲ್ಲಿ ಅವನ್ನು ಕಟ್ಟಿಕೊಂಡು ಆಶ್ರಮಕ್ಕೆ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಆಶ್ರಮದಲ್ಲಿ ಇದ್ದಂಥ ಗುರುಗಳಿಗೆ ಹೇಳ್ತಾಳೆ, ಈ ರೀತಿಯಾಗಿ ಆಗಿರ್ತಕ್ಕಂಥ ವಿಷಯವನ್ನು ಹೇಳ್ತಾಳೆ. ಆಯ್ತಮ್ಮ, ನೋಡೋಣ, ಇನ್ನೇನು ಬರ್ಬೋದು, ಆದಿಶ ಶಂಕರಾಚಾರ್ಯ ಬರ್ಬೋದು, ಅವರು ಬಂದ ನಂತರ ವಿಚಾರ ಮಾಡಿದ್ರಾಯಿತು, ಅದು ಇತ್ಯರ್ಥ ಮಾಡಿದ್ರಾಯಿತು ಅನ್ನುವಂಥ ಮಾತನ್ನು ಹೇಳಿದಾಗ ಅದೇ ಸಂದರ್ಭದಲ್ಲಿ ಶಂಕರಾಚಾರ್ಯರು ಕೂಡ ಬರ್ತಾರೆ. ಬಂದಾಗ, ಇಲ್ಲ, ಎಲ್ಲಿ ಹೋಗಿದ್ರಿ ನೀವು, ಅವರ ಕಟ್ ಕಡು ಬಟತ ಬಡತನ ಇದೆ, ಆ ಮನೆಗೆ ನೀವು ಯಾಕೆ ಹೋದಿಪ್ಪ ಅಂತ ಕೇಳಿದಾಗ, ಇಲ್ಲ ಗುರುಗಳೇ, ನನಗೆ ಹೋಗ್ಬೇಕು ಅನ್ನಿಸ್ತು, ಹೋದೆ, ಅಲ್ಲಿ ಅವರ ಬಡತನವನ್ನು ಕಂಡು ನನಗೆ ತುಂಬ ಒಂದು ವ್ಯಥೆ ಉಂಟಾಯಿತು. ಆ ಸಂದರ್ಭದಲ್ಲಿ ನಾನು ಕನಕಧಾರ ಮಂತ್ರವನ್ನು ಉಚ್ಚರಿಸುತ್ತಾ ಬ ಹೊರಟು ಬಿಟ್ಟೆ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಅವರಿಗೆ ಅವಾಗ ಅರಿವಾಗ್ತೈತಿ. ಆ ಕನಕಧಾರ ಮಂತ್ರದ ಉಚ್ಚಾರಣೆ ವಿವರಣೆ ನಿನಗೆ ಗೊತ್ತೇ ಅನ್ನುವಂಥ ಬಾ ವಿಚಾರವನ್ನು ಕೇಳಿದಾಗ, ಇಲ್ಲ ಗುರುಗಳೇ, ನನಗೆ ಅದರದ್ದೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದ ಅವಾಗ ಆ ಉಚ್ಚಾರದ ಮಂತ್ರವನ್ನು ಯಾರು ಜಪಿಸ್ತಿರ್ತಾರೋ, ಯಾರು ಪಠಣ ಮಾಡ್ತಾರೋ, ಯಾರ ಮನೆಯಲ್ಲಿ ಆ ಒಂದು ಮಂತ್ರ ಪಠಣ ಮೊಳಗುತ್ತತಿಯೋ ಅವರ ಮನೆಯಲ್ಲಿ ದಾರಿದ್ರ್ಯ ಹೋಗ್ತತಿ, ಆಮೇಲೆ ಅವರ ಬಡತನ ಹೋಗಿ ಸಿರಿವಂತಿಕೆ ಬರ್ತತಿ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಹಾಗಿರಬೇಕಾದ್ರೆ ಆ ಒಬ್ಬ ಮಹಿಳೆ ತಂದಿರತಕ್ಕಂಥ ಆ ಒಂದು ಚಿನ್ನದ ವಸ್ತುಗಳನ್ನು ಅವರು ಇಟ್ಕೊಳ್ಳೋದಿಲ್ಲ. ಇದು ನಿನಗೆ ಸಂಬಂಧಪಟ್ಟದ್ದು, ನೀನೇ ತೆಗೆದುಕೊಂಡು ಹೋಗು ತಾಯಿ ಅಂತ ಹೇಳಿದಾಗ ಕೇರಳದಲ್ಲಿ ಕಾಲ್ ಕಾಲಾಡಿ ಪಕ್ಕದಲ್ಲಿ ಇರ್ತಕ್ಕಂಥ ಹಳ್ಳಿಯಲ್ಲಿ ಇವತ್ತಿಗೂ ಕೂಡ ಆ ಒಂದು ಮನೆತನ ಇದೆ. ಇವತ್ತಿಗೂ ಕೂಡ ಅದು ಒಂದು ಶ್ರೀಮಂತ ಮನೆತನವಾಗಿ ಇದೆ ಅನ್ನುವಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೀನಿ. ಇಂಥ ಆದಿಶಂಕರಾಚಾರ್ಯರ ಒಂದು ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಇಂಥ ಒಟುಗಳ ಬಗ್ಗೆ ನಮಗೆ ಇರ್ತಕ್ಕಂಥ ಭಾವನೆಗಳನ್ನು ಕೂಡ ಮತ್ತೊಬ್ಬರ ಜೊತೆಗೆ ಹಂಚಿಕೊಂಡು ನಮ್ಮ ಜೀವನವನ್ನು ನಾವು ಪಾವನವನ್ನಾಗಿ ಮಾಡಿಕೊಳ್ಳೋಣ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಎನ್ನುವುದಕ್ಕೆ ಈ ಸಂಚಿಕೆಯು ಕೂಡ ಸಾಕ್ಷಿ. ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಂದು ಮನೆಗೂ ಕೂಡ ತಲುಪಿಸುವಂಥ ಪುಣ್ಯದ ಕೆಲಸವನ್ನು ಮಾಡಿ ಆ ಪುಣ್ಯವನ್ನು ನೀವು ಕಟ್ಕೊಳ್ರಿ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.